ಎಲ್ಲರೂ ಕೂಡ ಭಾಗವಹಿಸಿ ಇವತ್ತಿನ ಸಭೆಯಲ್ಲಿ ಏನು ರಾಜ್ಯದ ಏಳನೇ ವೇತನ ಆಯೋಗವನ್ನು ಯಥಾವತ್ತಾಗಿ ಜಾರಿಗೊಳಿಸಬೇಕು ಸರ್ಕಾರ ಅಂತ ಒಂದು ಮೊದಲ ನಿರ್ಣಯ ಆಗಿದೆ ಎರಡನೇದು ಎನ್ ಪಿ ಎಸ್ ಓ ಪಿ ಎಸ್ ಆಗಬೇಕು ಅನ್ನುವಂಥದ್ದು ಎರಡನೇ ನಿರ್ಣಯ ಆಗಿದೆ ಮೂರನೇದು ರಾಜ್ಯದ ಸರ್ಕಾರಿ ನೌಕರವರ ಕುಟುಂಬದ ಸದಸ್ಯರಿಗೆ ಉಚಿತ ಆರೋಗ್ಯ ಯೋಜನೆಯನ್ನು ಕೊಡುವಂಥ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಜಾರಿಗೆ ತೊಳ್ಬೇಕು ಅನ್ನುವಂಥ ಮೂರು ನಿರ್ಣಯಗಳನ್ನು ಇವತ್ತು ತೆಗೆದುಕೊಂಡಿದ್ದೇವೆ ಈ ಮೂರು ನಿರ್ಣಯಗಳಿಗೆ ಸರ್ಕಾರದ ಮೇಲೆ ಹಂತ ಹಂತವಾಗಿ ತಿಂಗಳಲ್ಲಿ ಏನು ಸರ್ಕಾರದ ಗಮನ ಸೆಳೆಯುವ ಒತ್ತಡ ಹಾಕುವ ಮತ್ತು ಹೋರಾಟದ ರೂಪದ ಭಾಗವಾಗಿ ಮೊದಲ ಹಂತವಾಗಿ ನಾಳೆ ಎಂಟನೇ ತಾರೀಕಿನಿಂದ ಹದಿನಾಲ್ಕನೇ ತಾರೀಕು ಒಳಗಾಗಿ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಎಲ್ಲ ಜಿಲ್ಲೆಯ ಶಾಸಕರುಗಳಿಗೆ ಆಯಾ ತಹಶೀಲ್ದಾರ್ ಆಯಾ ಡಿ ಸಿ ಅವರಿಗೆ ಮನವಿಯನ್ನು ಅರ್ಪಣೆಯನ್ನು ಮಾಡ್ತಾ ಇದ್ದೀವಿ ಮೂರು ವಿಚಾರಗಳನ್ನು ಇಟ್ಕೊಂಡು ಆದಷ್ಟು ಬೇಗ ಈ ತಿಂಗಳೊಳಗಾಗಿ ಅದನ್ನು ಜಾರಿಗೊಳಿಸಬೇಕು ಅನ್ನುವಂಥ ಅವಕಾಶವನ್ನು ಸರ್ಕಾರಕ್ಕೆ ಒಂದು ಸಮಯವನ್ನು ಅಥವಾ ಸರ್ಕಾರಕ್ಕೆ ಆ ಮಾ ಮನವಿಯ ಮೂಲಕ ಪ್ರತಿ ತಾಲೂಕಿನಲ್ಲಿ ಇನ್ನೂರು ಮುನ್ನೂರು ಜನ ನೌಕರೆಲ್ಲ ಸೇರಿ ಸಂಘದಿಂದ ಮನವಿಯನ್ನು ತಾಲೂಕು ಜಿಲ್ಲೆಗಳಲ್ಲಿ ಕೊಡುವಂಥದ್ದು ಮೊದಲ ಭಾಗ ಅದು ಹದಿನಾಲ್ಕನೇ ತಾರೀಕು ಒಳಗೆ ಆ ಕೆಲಸ ಮುಗೀತದೆ ಅದಾದ ನಂತರ ಹದಿನೈದರಿಂದ ಇಪ್ ಹದಿನಾರನೇ ತಾರೀಕಿಂದ ಇಪ್ಪತ್ತಾರವರೆಗೆ ಸೆಷನ್ ಇದೆ ಸೊ ಆ ಅವಧಿಯೊಳಗೆ ರಾಜ್ಯದ ಇನ್ನೊಂದು ಕಾರ್ಯಕಾರಿ ಸಮಿತಿ ಮತ್ತು ಆರ್ಕೆಡರ್ ಅಸೋಸಿಯೇಷನ್ ಮೀಟಿಂಗನ್ನು ಬೆಂಗಳೂರಲ್ಲಿ ಕರೀಬೇಕು ಅನ್ನುವಂಥ ತೀರ್ಮಾನ ಆಗಿದೆ ಸೊ ಅಲ್ಲಿ ತೀರ್ಮಾನಗಳನ್ನು ಮಾಡಿ ಸೊ ಏನು ಈ ಒಂದು ವಿಚಾರಗಳಿಗೆ ಸರ್ಕಾರ ಏನೋ ಸಕಾರಾತ್ಮಕ ಸ್ಪಂದಿಸದ ಇದ್ದಲ್ಲಿ ಆ ಸಭೆಯಲ್ಲೂ ಕೂಡ ತೊಗೊಂಡಿದ್ದೀವಿ ಈ ತೊಗೊಳ್ತೇವೆ ಈ ಸಭೆಯಲ್ಲೂ ಕೂಡ ಈಗಾಗಲೇ ತೊಗೊಂಡಿದ್ದೇವೆ ಜುಲೈ ಅಂತ್ಯ ಅಥವಾ ಆಗಸ್ಟ್ ಫಸ್ಟ್ ವೀಕಿಂದ ನಾವು ಮುಷ್ಕರಕ್ಕೆ ಹೋಗಬೇಕು ಅವಧಿ ಕಚೇರಿಗೆ ಗೈರು ಆಗಜ್ ಮೂಲಕ ಗೈರು ಹಾಜರಾಗೋದ್ರ ಮೂಲಕ ಒಂದು ಹೋರಾಟಕ್ಕೆ ಹೋಗಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ ಹಾಗಾಗಿ ಆ ತೀರ್ಮಾನ ಮತ್ತು ಸೆಕೆಂಡ್ ಸ್ಟೇಜು ಫಸ್ಟ್ ಸ್ಟೇಜ್ ಏನಂತ ಹೇಳಿದ್ರೆ ಮನವಿ ಕೊಡುವಂಥದ್ದು ಮನವೊಲಿಸೋ ಸೆಕೆಂಡ್ ಸ್ಟೇಜು ಆಲ್ ಕ್ಯಾಡರ್ ಅಸೋಸಿಯೇಷನ್ ಮತ್ತು ರಾಜ್ಯ ಕಾರ್ಯಕಾರಿ ಸಮಿತಿ ಬೆಂಗಳೂರು ಕರೆಯುವಂಥದ್ದು ಅಲ್ಲಿ ತೀರ್ಮಾನ ತೆಗೆದುಕೊಳ್ಳೋದು ಅದು ಯಾವುದೂ ಆಗಲಿಲ್ಲ ಅಂದರೆ ಅನಿವಾರ್ಯವಾಗಿ ಮೂರನೇ ಹಂತ ಹೋರಾಟ ಜುಲೈ ಎಂಡ್ ಆದ್ರೆ ಆಗಸ್ಟಲ್ಲಿ ಎನ್ನುವಂಥದ್ದನ್ನು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ ಭಾಳ ಜನ ಇಪ್ಪತ್ತೊಂಬತ್ತರಿಂದ ಮಾಡಬೇಕು ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಕೆಲವು ಆಗಸ್ಟ್ ಒಂದರಿಂದ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಸೆಷನ್ ನಡೀತಾ ಇದ್ದಾರೆ ಅವ್ರ ಮಾಡಬಾರ್ದು ಅನ್ನೋ ತೀರ್ಮಾನವನ್ನು ಮಾಡಿದ್ದಾರೆ ಎಲ್ಲ ಅಂಶಗಳನ್ನ ಇಟ್ಕೊಂಡು ಇವತ್ತಿನಿಂದ ಸರ್ಕಾರದ ಮೇಲೆ ಪ್ರಬಲವಾಗಿರುವಂಥ ಒತ್ತಡವನ್ನು ಮನವಿಯನ್ನು ಗಮನ ಸೆಳೆಯುವಂಥ ಎಲ್ಲ ಹಂತಗಳ ಪ್ರಯತ್ನಗಳನ್ನು ಕೂಡ ಪ್ರಥಮ ಹಂತದಲ್ಲಿ ಮಾಡ್ತೇವೆ ಅದಾದ ಮೇಲೆ ಎರಡನೇ ಹಂತದಲ್ಲಿ ಕೂಡ ರಾಜ್ಯ ಕಾರ್ಯಕಾರಿಣಿ ಮತ್ತು ಆಲ್ಕಾಡರ ಸೃಷ್ಷಿ ಮಾಡ್ತಾರೆ ಅದ್ಯಾವುದು ಅನಿವಾರ್ಯವಾಗಿ ಸರ್ ನಮ್ಮ ರಾಜ್ಯದ ಸರ್ಕಾರಿ ನೌಕರರು ಅನಿರ್ದಿಷ್ಟಾವಧಿ ಕಚೇರಿಗೆ ಗೈರು ಹಾಜರು ಗೈರು ಹಾಜರಾಗೋದ್ರ ಮೂಲಕ ಹೋರಾಟವನ್ನು ಮಾಡ್ತಾರೆ ಎನ್ನುವಂಥ ಒಂದು ನಿರ್ಣಯವನ್ನು ಇವತ್ತಿನ ಸಭೆ ತೆಗೆದುಕೊಂಡಿದೆ ಸೊ ಇವತ್ತಿನ ಸಭೆ ಜೊತೆ ಆಲ್ ಕೆಲರ್ ಅಸೋಸಿಯೇಷನ್ ಸಭೆನೂ ಕೂಡ ಭಾಳ ಮುಖ್ಯ ಇದೆ ಅವರು ಕೂಡ ಈ ನಿರ್ಣಯಕ್ಕೆ ಪೂರಕವಾಗಿ ತೀರ್ಮಾನ ತೆಗೆದುಕೊಳ್ತಾರೆ ಎನ್ನುವಂಥ ವಿಶ್ವಾಸ ಇದೆ ಅವತ್ತಿನ ಸಭೆ ಏನು ನಿರ್ಣಯ ಆಗ್ತದೆ ಅಂತ ತೆಗೆದುಕೊಂಡು ಅದೇ ಅಂತಿಮ ತೀರ್ಮಾನ ಆಗ್ತದೆ ಅಲ್ಲಿಂದ ಹೋರಾಟಗಳು ಪ್ರಾರಂಭ ಆಗ್ತದೆ ಪ್ರಮುಖವಾಗಿರುವಂತ ಮೂರು ವಿಚಾರ ರಾಜ್ಯ ಏಳನೇ ವೇತನ ಮಾಡಿದೆ ಆ ವೇತನ ಆಯೋಗದ ವರದಿಯನ್ನು ಯಥಾವತ್ತಾಗಿ ಜಾರಿಗೊಳಿಸಬೇಕು ಇಪ್ಪತ್ತೇಳುವರೆ ಪರ್ಸೆಂಟ್ ಟ್ರಿಟ್ಮೆಂಟ್ ಒನ್ ಟ್ವೆಂಟಿ ಟೂ ಇಂದ ಕಾಲ್ಪನಿಕ ವೇತನ ನಿಗದಿ ಒನ್ ಫೋರ್ ಟ್ವೆಂಟಿ ಫೋರ್ ಇಂದ ಆರ್ಥಿಕ ಸೌಲಭ್ಯ ನೀಡಬೇಕು ಅನ್ನೋದ್ರು ಒಂದು ಎರಡನೇದು ಎನ್ ಪಿ ಎಸ್ ಓ ಪಿ ಎಸ್ ಆಗಬೇಕು ಅನ್ನೋ ವಿಚಾರದಲ್ಲಿ ನಾವು ಹಿಂದೆ ಸ್ಟ್ರೈಕ್ ಮಾಡಿದಾಗ ಒಂದು ಕಮಿಟಿ ಮಾಡೋರು ಇವತ್ತು ಒಂದು ಸಭೆ ನಡೆದಿಲ್ಲ ಆ ರಾಜ್ಯಕ್ಕೂ ವಿಸಿಟ್ ಮಾಡಿಲ್ಲ ಸರ್ಕಾರ ಕೊರತೆ ಸಲ್ಲಿಸಿಲ್ಲ ಹಾಗಾಗಿ ಈ ಥರದ ಆದೇಶವನ್ನು ಕೊಟ್ಟು ನಮ್ಮನ್ನು ಕನ್ವಿನ್ಸ್ ಮಾಡಲಿಕ್ಕೆ ಆಗೋದಿಲ್ಲ ಈ ಬಾರಿ ಸ್ಪಷ್ಟವಾಗಿ ಅವರು ಇಲ್ಲಿ ಈ ಈ ಸರ್ಕಾರನ ಕೂಡ ಮ್ಯಾನಿಫೆಸ್ಟೋದಲ್ಲಿ ಹೇಳಿತ್ತು ಅದನ್ನು ಇಂಪ್ಲಿಮೆಂಟ್ ಮಾಡ್ತಾನೆ ಎನ್ ಬಿ ಎಸ್ ಓ ಪೇಸ್ ಮಾಡ್ತಾನೆ ಅದ್ರ ಬಗ್ಗೆ ಒಂದು ಸ್ಪಷ್ಟ ನಿಲುವನ್ನು ತೆಗೆದುಕೊಳ್ಬೇಕು ಮತ್ತು ಉಚಿತ ಆರೋಗ್ಯ ಯೋಜನೆ ಈಗಾಗಲೇ ಅಂತಿಮ ಹಂತದ ಬಂದಿದೆ ಆದೇಶ ಆಗಿದೆ ಕ್ಯಾಬಿನೆಟ್ ಇಷನ್ ಆಗಿದೆ ಬಜೆಟ್ ಇಷನ್ ಆಗಿದೆ ಲೋಕಾರ್ಪಣೆ ಆಗಿಲ್ಲ ಸೊ ಲೋಕಾರ್ಪಣೆ ಮಾಡಿ ಚಾಲನೆ ಕೊಡುವಂಥ ಕೆಲಸ ಆಗಬೇಕು ಈ ಮೂರು ಪ್ರಮುಖವಾಗಿ ನಮ್ಮ ಕಡೆ ಇನ್ನು ಬೇಡಿಕೆಗಳು ಹೋದಾಗ ಎರಡು ಲಕ್ಷದ ಐದರವತ್ತು ಸಾವಿರ ಹುದ್ದೆ ಖಾಲಿ ಇದೆ ಅದು ಒಂದು ದೊಡ್ಡ ಡಿಮ್ಯಾಂಡ್ ಇದೆ ಕೌನ್ಸಿಲಿಂಗ್ ಸಿಸ್ಟಮ್ ಆಫ್ ಟ್ರಾನ್ಸ್ಫರ್ ತರಬೇಕು ಡಿಮ್ಯಾಂಡ್ ಇದೆ ಆಮೇಲೆ ಶಿಕ್ಷಕರ ಸಮಸ್ಯೆ ಇದೆ ರೆವಿನ್ಯೂ ಅವೆಲ್ಲ ಹೇಳ್ತಾ ಹೋದ್ರೆ ತುಂಬಾ ಇದೆ ಈಗ ಸದ್ಯಕ್ಕೆ ಮೂರು ವಿಚಾರಗಳನ್ನ ಇಟ್ಕೊಂಡು ನಾವು ಯೂನಿವರ್ಸಲ್ ಆಗಿರುವಂತಹ ವಿಚಾರ ಇಟ್ಕೊಂಡು ನಾವು ಸರ್ಕಾರದ ಮೇಲೆ ಗಮನ ಸೆಳೆಯುವಂತ ಒತ್ತಡ ಹಾಕುವಂತ ಹೋರಾಟದ ತಂತ್ರವನ್ನು ಅನುಸರಿಸ್ತಾ ಇದೆ ಅದು ಹೇಳ್ದಲ್ಲ ಅದು ಈಗ ಈ ಸ್ಟೇಜ್ ನಲ್ಲಿ ಹೇಳಿದಂಗೆ ಹೋರಾಟದ ಸ್ವರೂಪ ಹೇಗೆಂದ್ರೆ ಸರ್ಕಾರಿ ನೌಕರರು ತಮ್ಮ ಶಾಲಾ ಕಾಲೇಜು ಕಚೇರಿಗೆ ಕರ್ತವ್ಯಕ್ಕೆ ದೊರಕುತ್ತೆ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತೆ ದೊರಕ ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ ಇವತ್ತೇ ದೊರಕಿದೆ ನೀವು ನೋಡ್ತಾ ಇದ್ದೀರಾ ಒಂದೇ ಸಲ ತಗೊಳಬಾರ್ದು ಸ್ಟೇಜ್ ವೈಸ್ ಅಂತ ಹೇಳಿ ಆಲ್ ಕೂಡ ಅವ್ರೂ ಇವರು ಬರ್ತಾರೆ ಅವರು ಬರ್ತಾರೆ ಸೊ ನಮ್ಮ ಹೋರಾಟ ತೀರ್ಮಾನ ಹೇಗಿರುತ್ತೆ ಅಂದರೆ ಶಾಂತಿಯುತ ಹೋರಾಟ ಎಲ್ಲೂ ಸಂಘರ್ಷಕ್ಕೆ ಅವಕಾಶಗಳಿಲ್ಲ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನು ಕೂಗುವಂತಿಲ್ಲ ಎಲ್ಲರೂ ಕೂಡ ಸರ್ಕಾರಿ ಶಾಲಾ ಕಾಲೇಜು ಕಚೇರಿಗೆ ಕರ್ತವ್ಯಕ್ಕೆ ಗೈರು ಹಾಜರಾಗೋದ್ರ ಮೂಲಕ ನಾವು ಹೋರಾಟವನ್ನು ಮಾಡ್ತೇವೆ ಥ್ಯಾಂಕ್ ಯು